ವೀಕ್ಷಕರೇ, welcome to colourful life channel, ಆಧ್ಯಾತ್ಮ ನೆಮ್ಮದಿಯ ಮಾರ್ಗ. ವೀಕ್ಷಕರೇ, ನಾನು ಇವತ್ತು ಯಾವ ವಿಷಯ ತಂದಿದ್ದೀನಿ ಅಂತ ಅಂದ್ರೆ birthday ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಪ್ರತಿಯೊಬ್ಬರ ಜೀವನದಲ್ಲಿ ವರ್ಷಕ್ಕೆ ಒಮ್ಮೆ ಬರೋ ಹುಟ್ಟುಹಬ್ಬನ ಎಲ್ಲರೂ ಆಚರಿಸ್ತಾರೆ, ಹೌದಲ್ವಾ? ಆದ್ರೆ ಈ ಆಚರಿಸ್ಬೇಕಾದ್ರೆ ಕೆಲವರು ಕೆಲವ್ರ ಪದ್ಧತಿನ ಮಾಡ್ತಾರೆ. ಏನ್ ಮಾಡ್ತಾರೆ, ಕೆಲವರು ಬೆಳಿಗ್ಗೆ ಬೇಗ ಎದ್ದು ಶುಚಿಯಾಗಿ ಹೊಸ ಬಟ್ಟೆ ಹಾಕೊಂಡು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಬಿಟ್ಟು ಅಭಿಷೇಕನ ಮಾಡಿಸಿ ಅದರ ನೈವೇದ್ಯನ ದೇವ್ರಿಗೆ ಒಪ್ಪಿಸಿ ತಂದು ಆ ಪ್ರಸಾದನ ಮನೆಯವರೆಲ್ಲ ತಿಂತಾರೆ. ಅದ್ರ ನಂತರ ಮನೆಯಲ್ಲಿ ಸಂಜೆ ಆಗ್ತಿದ್ದಂಗೆ ಕೇಕ್ನ ಕಟ್ ಮಾಡ್ತಾರೆ ಪ್ರತಿಯೊಬ್ರು. ಇವಾಗ ಅದೊಂದು ಟ್ರೆಂಡು, ಇಂಗ್ಲೀಷ್ ಅವ್ರು ನಮಗ್ ಬಿಟ್ಟೋಗಿದ್ದು. birthday ಅಂದ್ರೆ ಹ್ಯಾಪಿನೆಸ್ಸು, ಕೇಕ್ ಕಟ್ ಮಾಡಿಸ್ಬೇಕಾದ್ರೆ ನೀವು ನೋಡಿರ್ಬೋದು ಇವಾಗೆಲ್ಲ ಮಂತ್ಲಿ ಮಂತ್ಲಿ ಕೂಡ birthday ನ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಆ ಕಾಲ ಬಂದ್ಬಿಟ್ಟಿದೆ. ಆದ್ರೆ ವರ್ಷಕ್ಕೊಂದ್ಸಲಿನೇ birthday ಸೆಲೆಬ್ರೇಟ್ ಮಾಡೋದು ಏನಕ್ಕೆ ಅಂದ್ರೆ ಖುಷಿಗೋಸ್ಕರ, ಆ birthday ನ ನೆನ್ಸ್ಕೊಳ್ಳೋಕ್ಕೋಸ್ಕರ, ಏಜ್ ಆಗ್ತಿದೆ ಅಂತ ಗೊತ್ತಾಗೋಕ್ಕೋಸ್ಕರ birthday ನ ಸೆಲೆಬ್ರೇಟ್ ಮಾಡ್ತಾರೆ, ಹೌದಲ್ಲ? ಆದ್ರೆ ಈ birthday ಮಾಡ್ಬೇಕಾದ್ರೆ ಕೆಲವ್ರನ್ನ ನೋಡಿದೀರಾ, birthday ಮಾಡ್ಬೇಕಾದ್ರೆ ಹೇಗೆ ಕೇಕ್ ತರ್ತಾರೆ, ಖುಷಿಯಾಗಿರ್ತಾರೆ ಮನೆಯವರೆಲ್ಲ, ಕ್ಯಾಂಡಲ್ ಇಡ್ತಾರೆ, ಕ್ಯಾಂಡಲ್ನ ಬ್ಲೋ ಮಾಡ್ತಾರೆ, ಉಫ್ ಅಂತ ಆರಿಸ್ತಾರೆ, ಕೇಕ್ನ ಕಟ್ ಮಾಡಿಸ್ತಾರೆ. ಆದ್ರೆ ನಮ್ಮ ಆಧ್ಯಾತ್ಮದ ಪ್ರಕಾರ ಯಾವತ್ತೂ ಆಗ್ಲಿ ದೀಪನ ಹಾರಿಸ್ಬಾರ್ದು, ದೀಪನ ಬೆಳಗಿಸ್ಬೇಕು. ಏನಕ್ಕೆ ದೀಪನ ಬೆಳಗಿಸ್ಬೇಕು ಅಂದ್ರೆ ಆ ಮಗುವಿನ ಜೀವನದಲ್ಲಿ ಯಾವಾಗ್ಲೂ ಬೆಳಕು ಹೆಂಗೆ ಇರುತ್ತೋ ಆ ಮಗು ಜೀವನದಲ್ಲಿ ಬೆಳಕು ತುಂಬಿರ್ಲಿ, ಅದು ಇಡೋ ಪ್ರತಿ ಹೆಜ್ಜೆ ಹೆಜ್ಜೆನಲ್ಲೂ ದಾರಿ ದೀಪವಾಗಿ ಆ ಬೆಳಕು ತೋರಿಸ್ಲಿ ಅನ್ನೋ ಕಾರಣಕ್ಕೆ ನಾವು ಆಧ್ಯಾತ್ಮದ ಪ್ರಕಾರ ದೀಪನ ಬೆಳಗಿಸ್ತೀವಿ. ಆದ್ರೆ ಈಗಿನ ಕಾಲದಲ್ಲಿ ಏನ್ ಮಾಡ್ತೀರಾ, ಟ್ರೆಂಡು ಕ್ಯಾಂಡಲ್ ತರ್ತೀರಾ, ಉಫ್ ಅಂತ ಬ್ಲೋ ಮಾಡ್ತೀರಾ, birthday celebration ಮಾಡ್ತೀರಾ. ಆದ್ರೆ ಪ್ಲೀಸ್ ದಯವಿಟ್ಟು ಇನ್ಮೇಲೆ ನೀವು ಕೇಕ್ನ ಕಟ್ ಮಾಡ್ಬೇಕಾದ್ರೆ ಯಾವತ್ತೂ ದೀಪನ ಹಾರಿಸ್ಬೇಡಿ, ಅದ್ರ ಬದಲು ದೀಪನ ಬೆಳಗಿಸಿ ವೀಕ್ಷಕರೇ. ಯಾವಾಗ ನೀವು ದೀಪನ ಬೆಳಗಿಸ್ತೀರಾ ಆವಾಗ ಅಲ್ಲಿ ದೇವರು ಬಂದು ನೆಲೆಸಿ ಆ ಮಗುವಿನ ಜೀವನನು ಬೆಳಗಿಸ್ತಾರೆ ಅನ್ನೋ ಪದ್ಧತಿ ನಮ್ಮ ಆಧ್ಯಾತ್ಮದಲ್ಲಿ ಇದೆ. ಆದ್ರಿಂದ ನಿಮ್ಮನ್ನೆಲ್ಲ ಕೇಳ್ಕೊಂತೀನಿ, ದಯವಿಟ್ಟು ದೀಪನ ಆಫ್ ಮಾಡಬೇಡಿ, ಅದ್ರ ಬದಲು ಲೈಟಿಂಗ್ ಮಾಡಿ, ಅಂದ್ರೆ ದೀಪನ ಬೆಳಗಿಸಿ. ನೀವು ಯಾವುದೇ ಕ್ಯಾಂಡಲ್ ಇಡ್ಬೋದು, ನೀವು ದೀಪನ ಹಚ್ಚಬೇಕು ಹೊರತು ಆರಿಸ್ಬಾರ್ದು. ಇದೊಂದು ಪದ್ಧತಿ. ಇನ್ನೊಂದು ಪದ್ಧತಿ ಏನ್ ಮಾಡ್ತೀರಾ, ಕೇಕ್ ಮೇಲೆ ಅದು ಟ್ರೆಂಡು, ಯಾವ ಮಗು birthday ಇರುತ್ತೋ ಅಥವಾ ಯಾರು ದೊಡ್ಡೋರ್ birthday ಇರುತ್ತೋ ಅವ್ರದ್ದೇ ಫೋಟೋ ಹಾಕ್ಬಿಟ್ಟು ಏನ್ ಮಾಡ್ತೀರಾ, ಕೇಕ್ನ ಕಟ್ ಮಾಡಿಸ್ತೀರಾ. ಇದು ಎಷ್ಟು ಮಟ್ಟಿಗೆ ಸರಿ ಅಂತ ನೀವ್ ಹೇಳ್ತೀರಾ? ನೀವು birthday ಮಾಡ್ಬೇಕಾದ್ರೆ ಏನ್ ಮಾಡ್ತೀರಾ, ಕೇಕ್ನ ಕಟ್ ಮಾಡ್ತೀರಾ ಅಂತ ನಾನು ಆಗ್ಲೇ ಹೇಳಿದ್ದೆ. ನಿಮ್ ಫೋಟೋನಿಟ್ಟಾಗ ಏನಾಗುತ್ತೆ, ನಿಮ್ಮ ಜೀವನನ ನೀವೇ ಕತ್ತರಿಸ್ದಂಗೆ ಆಗುತ್ತೆ. ಬ್ರಹ್ಮ ನಾವು ಬರ್ಬೇಕಾದ್ರೆ ನಮ್ಮ ಹಣೆ ಬರ ಬರ್ದಿರ್ತಾನಂತೆ, ಯಾವ ಟೈಮಲ್ಲಿ ಏನಾಗಬೇಕು, ಎಲ್ಲಿರ್ಬೇಕು ನಾವು, ಎಷ್ಟು ವರ್ಷ ಈ ಮಗುದ ಆಯಸ್ಸು, ಪ್ರತಿಯೊಂದು ಆ ಬ್ರಹ್ಮ ಹಣೆ ಬರದಲ್ಲಿ ಬರ್ದಿರ್ತಾನೆ. ಯಾವಾಗ ನೀವು ನಿಮ್ಮ ಫೋಟೋ ಹಾಕಿ ಅದನ್ನ ಕತ್ತರಿಸ್ತೀರೋ ಅದು ಅರ್ಧದಲ್ಲೇ ಕತ್ರಿ ಆಗುತ್ತೆ ಅನ್ನೋ ಅರ್ಥ. ಸೊ ನಿಮ್ಮ ಜೀವನನ ನೀವೇ ಕತ್ರಿ ಹಾಕ್ದಂಗೆ ಅಂತ ಅರ್ಥ. ಆದ್ರಿಂದ ದಯವಿಟ್ಟು ಯಾರು ನಿಮ್ಮ ಫೋಟೋನ ಹಾಕಿ ಕೇಕ್ನ ಕಟ್ ಮಾಡಿಸ್ಬೇಡಿ. ಏನೇ ಟ್ರೆಂಡ್ ಇರ್ಬೋದು, ನಾವು ನಮ್ಮ ಸಂಸ್ಕೃತಿನ ಯಾವತ್ತೂ ಮರಿಬಾರ್ದು. ಆಧ್ಯಾತ್ಮದಲ್ಲಿ ಆ ಥರ ಮಾಡೋದು ತುಂಬ ತಪ್ಪು. ಅದನ್ನ ಸಿನ್ ಅಂತಾನೂ ಹೇಳ್ತಾರೆ. ಅಂದ್ರೆ ಸಿನ್ ಅಂತ ಅಂದ್ರೆ ಪಾಪ ಅಂತ ಸಹ ಕರೀತಾರೆ. ದಯವಿಟ್ಟು ನಿಮ್ಮ ಫೋಟೋನ ನೀವು ಯಾವತ್ತೂ ಕತ್ತರಿಸ್ಬೇಡಿ, ಮತ್ತೆ ದೀಪನ ಹಾರಿಸ್ಬೇಡಿ, ಅದ್ರ ಬದಲು ಬೆಳಗಿಸಿ ಅಂತ ಈ ವಿಡಿಯೋ ಮುಖಾಂತರ ನಿಮ್ಗೆಲ್ಲ ಒಂದು ಸಣ್ಣ ಸಂದೇಶನ ಕೊಡ್ತಾ ಇದ್ದೀನಿ. ಯಾರ್ಯಾರು ನನ್ನ ಮಾತನ್ನ ಒಪ್ತೀರಾ, ದೀಪ ಬೆಳಗಿಸೋದಾಗ್ಲಿ ಅಥವಾ ನಿಮ್ಮ ಫೋಟೋನ ನೀವು ಕತ್ತರಿಸೋದು ತಪ್ಪು ಅನ್ನೋರು ಕಮೆಂಟ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ದಯವಿಟ್ಟು ಪ್ಲೀಸ್. ಈ ಸಂದೇಶನ ಯಾರ್ಯಾರು ಅವ್ರು ಮಾಡ್ತಿದ್ದಾರೋ, ಕೇಕನ್ನ ಕಟ್ ಮಾಡ್ತಿದ್ದಾರೋ ಅವ್ರ ಫೋಟೋ ಹಾಕಿ ಅಥವಾ ದೀಪನ ಹಾರಿಸ್ತಿದ್ದೀರೋ ಅಂಥವ್ರಿಗೆ ಶೇರ್ ಮಾಡಿ, ಅವ್ರಿಗೂ ಈ ಮಾಹಿತಿನ ತಿಳಿಸಿ. ಆ ದೇವ್ರ ಆಶೀರ್ವಾದ ನಿಮಗೆಲ್ಲ ಸಿಗಲಿ ಅಂತ ಕೇಳ್ಕೊತಿದ್ದೀನಿ. ಧನ್ಯವಾದಗಳು.